ನಮಸ್ಕಾರಗಳು. ಇದು GB Haveri update. Arsikere ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ದಂಡಿ ದುರ್ಗಮ್ಮ ದೇವಿಯ ಕಾರ್ತಿಕೋತ್ಸವದ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮುಖಂಡರಾದ ಪ್ರಶಾಂತ್ ಪಾಟೀಲ್ ರಕ್ತದಾನ ಮಾಡಿ ಮಾತನಾಡಿ, ಪ್ರತಿ ವರ್ಷ ದಂಡಿ ದುರ್ಗಮ್ಮ ದೇವಿ ಜಾತ್ರೆ ಪ್ರಯುಕ್ತ ಆರೋಗ್ಯ ಇಲಾಖೆಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗುತ್ತದೆ. ರಕ್ತದಾನ ಶ್ರೇಷ್ಠವಾದ ದಾನ, ಒಬ್ಬರ ಜೀವ ಉಳಿಸಲು ಸಹಾಯವಾಗುತ್ತದೆ. ಪ್ರತಿ ವರ್ಷ ನಾವು ನಮ್ಮ ಸ್ನೇಹಿತರು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡುತ್ತೇವೆ. ಇದೊಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆರೆಗುಡಿಹಳ್ಳಿ ಹಾಲೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ ಇನಾಯತ್ ಉಲ್ ವೈ ಕೊಟ್ರೇಶ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ತಳವಾರ್ ಚಂದ್ರಪ್ಪ, ಹನುಮಂತ, ನಾಗರಾಜ್, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಘವೇಂದ್ರ, ನಿಖಿಲ್, ಆರೋಗ್ಯ ಇಲಾಖೆಯ ಸಂತೋಷ್ ಗೌಡ, ಕಣುವಪ್ಪ, ರಮೇಶ್, ಸಿಂಧು, ಬಾಲಣ್ಣ, ರೇಖಾ, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಶಿವಕುಮಾರ್, ಮಂಜುನಾಥ್, ಸಿದ್ದಣ್ಣ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಹೇಶ್ ಪತ್ರಕರ್ತರು, ನಿರೂಪಣೆ ಎಂಆರ್ ದೇಸ್ಕರ್. ನಮಸ್ಕಾರ. ಇದು ನಿಮ್ಮ GBH 63 update channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಅರಸೀಕೆರೆ, ವಿಜಯನಗರ ಜಿಲ್ಲೆ ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗುತ್ತದೆ. ಪ್ರತಿಯೊಬ್ಬರು ಬಂದು ತಾವು ಸ್ವಯಂ ಪ್ರೇರಿತರಾಗಿ ರಕ್ತವನ್ನು ಕೊಡುವಂಥದ್ದು ಇಲ್ಲಿ ವಿಶೇಷವಾಗಿದೆ. ನಾವು ರಕ್ತವನ್ನು ಕೊಡುವುದು ಏನಂದರೆ ಒಂದು ಜೀವವನ್ನು ಉಳಿಸಿದ ಹಾಗೆ. ಹಂಗಾಗಿ ನಾವು ಪ್ರತಿಯೊಬ್ಬರು ಸ್ವಯಂ ಪ್ರೇರಿತರಾಗಿ ಸಂತೋಷದಿಂದ ಬಂದು ರಕ್ತವನ್ನು ಕೊಡುವಂಥದ್ದು ಇಲ್ಲಿ ಪ್ರತಿ ವರ್ಷವೂ ನಡೀತಿದೆ. ನಾವು ಸುಮಾರು ಈಗ 5-6 ವರ್ಷ ಆಯಿತು ಸ್ವಯಂ ಪ್ರೇರಿತವಾಗಿ ಬಂದು ಪ್ರತಿ ವರ್ಷವೂ ಇದೇ ದಿನ ದಂಡಿ ದುರ್ಗಮ್ಮನ ಕಾರ್ತಿಕೋತ್ಸವದ ದಿನ ಬಂದು ರಕ್ತದಾನವನ್ನು ಮಾಡ್ತೀವಿ. ನಾವು ಅಷ್ಟೇ ಅಲ್ಲ, ಮತ್ತು ನಮ್ಮ ಸ್ನೇಹಿತರೆಲ್ಲರ ಜೊತೆಗೆ ಬಂದು ರಕ್ತದಾನ ಮಾಡುವುದು ಒಂದು ವಿಶೇಷವಾಗಿದೆ.